Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ, ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಮೊದಲನೇ ಉದ್ಯೋಗ ರೆಸ್ಟೋರೆಂಟ್ ಬಾರ್ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಅದು ಕೂಡ ಕೋಟೆಡ್ ಬೆಳಗಾವಿಯಲ್ಲಿ. ಇಲ್ಲಿ ಲಭ್ಯವಿರುವಂಥ ಹುದ್ದೆಗಳು ಸಹಾಯಕರು ಮತ್ತು ಸೂಪರ್ವೈಸರ್ಗಳು. ಓಕೆ, ಅರ್ಹತೆ ಉತ್ತಮ ವರ್ತನೆ ಮತ್ತು ತಂಡದಲ್ಲಿ ಕೆಲಸ ಮಾಡುವಂಥ ಒಳ್ಳೆಯ ಗುಣ ಮತ್ತು ಗ್ರಾಹಕ ಸೇವೆಯಲ್ಲಿ ಆಸಕ್ತಿ ಇರುವಂಥವರು ನೀವು ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಬೆಳಗಾವಿಯಲ್ಲಿ ಆಸಕ್ತರು ಯಾರೇ ಇದ್ದರೂ ಕೂಡ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. 9448180240. ಎರಡನೇ ನಂಬರು 9449736089. ಓಕೆ, ಹಾಗೆ ಎರಡನೇ ಉದ್ಯೋಗ ಪ್ಯಾಕೇಜಿಂಗ್ ಇಂಡಸ್ಟ್ರಿಯಲ್ಲಿ ಪ್ರೊಡಕ್ಷನ್ ಜಾಬ್ ಇದೆ. ಹಿರಿಯಡ್ಕ ಉಡುಪಿಯಲ್ಲಿ ಪ್ರೊಡಕ್ಷನ್ ಅಸಿಸ್ಟೆಂಟ್ ಹುದ್ದೆಗಳು. ಕ್ವಾಲಿಫಿಕೇಷನ್ PUC ಅಥವಾ ITI complete ಆದವರು ಟ್ರೈ ಮಾಡ್ಬೋದು. ಇಲ್ಲಿ ನಿಮಗೆ ಉತ್ತಮ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ESI plus PF ಮತ್ತು ಉಚಿತ ಊಟ, ಉಚಿತ ವಸತಿ ಎಲ್ಲನೂ ಕೊಡ್ತಿದ್ದಾರೆ. ಓಕೆ, ಸ್ಥಳ ಹಿರಿಯಡ್ಕ ಉಡುಪಿ. ಆಸಕ್ತಿ ಇದ್ದರೆ ಯಾರು ಕೂಡ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 9980079893. ಹಾಗೆ ಮೂರನೇ ಉದ್ಯೋಗ ಮಣಿಪಾಲದ ವಕೀಲರ ಕಚೇರಿಗೆ ಆಫೀಸ್ ಅಸಿಸ್ಟೆಂಟು ಬೇಕಂತ ಹೇಳ್ತಿದ್ದಾರೆ. ಓಕೆ, ಮಹಿಳೆಯರು. ಓಕೆ, ಇಲ್ಲಿ ಕ್ವಾಲಿಫಿಕೇಷನ್ LLB ಅಥವಾ ಡಿಗ್ರಿ ಪಾಸ್ ಅಥವಾ ಫೇಲ್ ಆದರೂ ಪರವಾಗಿಲ್ಲ. ಡಿಗ್ರಿ ಪೂರ್ಣಗೊಳಿಸದವರು ಕೂಡ ಟ್ರೈ ಮಾಡ್ಬೋದು. ಓಕೆ, ಕೆಲಸದ ವಿವರ ಡಾಕ್ಯುಮೆಂಟ್ ವರ್ಕ್ ಇರುತ್ತೆ ಮತ್ತು ಕಚೇರಿ ಸಹಾಯಕ ಕಾರ್ಯ ಇರುತ್ತೆ, ಗ್ರಾಹಕ ನಿರ್ವಹಣೆ ಕೂಡ ಇರುತ್ತೆ ಕೆಲಸದಲ್ಲಿ. ಓಕೆ, ಆಸಕ್ತಿ ಇದ್ದರೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು 7996467475. ಓಕೆ, ಹಾಗೆ ನಾಲ್ಕನೇ ಉದ್ಯೋಗ VFS global solutions. ಇದು ಬೆಂಗಳೂರಿನಲ್ಲಿ. ಇಂಟರ್ವ್ಯೂ ಇದೆ 28ನೇ ನವೆಂಬರು. ಓಕೆ, ಶುಕ್ರವಾರ ಅಂದರೆ. ಓಕೆ, ಕ್ವಾಲಿಫಿಕೇಷನ್ PU pass ಆದವರು ಮತ್ತು ಡಿಗ್ರಿ ಅಥವಾ ಫ್ರೆಷರ್ಸು, ಎಕ್ಸ್ಪೀರಿಯನ್ಸ್ ಇಲ್ಲದವರು ಇದ್ದವರು ಇಬ್ಬರೂ ಕೂಡ ಟ್ರೈ ಮಾಡ್ಬೋದು. ಹುದ್ದೆ ಆಪರೇಟರ್ ಎಕ್ಸಿಕ್ಯೂಟಿವ್. ಖಾಲಿ ಹುದ್ದೆಗಳು 50ಕ್ಕೂ ಹೆಚ್ಚು ಹುದ್ದೆಗಳು. ಸಂಬಳ 18,000ದಿಂದ 20,000 ತನಕ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಶಿಫ್ಟ್ ಇದೆ, ನಾರ್ಮಲ್ ಶಿಫ್ಟು ಕೂಡ ಇದೆ. ಹಾಗೆ ಶನಿವಾರ ಮತ್ತು ಭಾನುವಾರ ರಜೆ, 2 ದಿವಸ ರಜೆ ಇದೆ. ಇದು ಬೆಂಗಳೂರಿನಲ್ಲಿ. ಇಂಟರ್ವ್ಯೂ ಸ್ಥಳ ನೋಡಿ, ಗುರು ಸೆಂಟರ್, ತುಮಕೂರು, TMCC bank ಮೇಲೆ, 3rd cross, MG road, Tumakuru 572101. Okay, ನಿಮಗೆ ಜಾಸ್ತಿ ಮಾಹಿತಿ ಪಡೆದುಕೊಳ್ಳಿಕ್ಕೆ ನಿಮಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ.
9108986117. ಓಕೆ, ಹಾಗೆ ಎರಡನೇ ನಂಬರು 9108986118. ಓಕೆ, ಒಟ್ಟು ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸುಗಳಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.